Praise Lord, hallelujah. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಾನು ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಎಂಟು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಎಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಲೂಕ ಹದಿನಾರನೇ ಅಧ್ಯಾಯ ಮೂವತ್ತ ಒಂದನೇ ವಚನ. ಅಬ್ರಹಾಮನು ಅವನಿಗೆ, ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದು ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇಲ್ಲಿ ಯೇಸು ಸ್ವಾಮಿ ಏನ್ ಹೇಳ್ತಾ ಇದ್ದಾರೆ, ಸಾರಿ, ಅಬ್ರಹಾಮನವರಿಗೆ ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು. ಇದು ಯಾರಾಗಿದ್ದಾರೆ? ಸುಳ್ಳು ಸುಳ್ಳು ಬೋಧನೆ ಪ್ರವಾದನೆ ಮಾಡೋಗಳ ಮಾಡೋರಾಗಿದ್ದಾರೆ. ಅವರಿಗೆ ಹೇಳಿದ ಮಾತು. ನಿನ್ನೆ ನಾವು ಮತ್ತಾಯ ಐದು ಹದಿನೇಳರಿಂದ ಇಪ್ಪತ್ತರಲ್ಲಿ ನೋಡಿಕೊಂಡಿದ್ದೇವೆ. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ಇದನ್ನು ನಾನು ತೆಗೆದುಹಾಕೋದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ ಎಂಬುದಾಗಿ ಬಹಳ ವಿಶೇಷವಾಗಿ ನಿನ್ನೆ ತಿಳಿದುಕೊಂಡಿದ್ದೇವೆ. ಹಾಗೆ ಅನೇಕರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಹಳೆ ಒಡಂಬಡಿಕೆ ಬೇಡ ಹೊಸ ಒಡಂಬಡಿಕೆಯೇ ಬೇಕು ಅಂತ ಹೇಳುವಂತ ವಿಚಾರದಲ್ಲಿ ಕೂಡ ಇದ್ದಾರೆ. ಜನಗಳನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ಮೋಶೆಯ ಧರ್ಮಶಾಸ್ತ್ರಗಳನ್ನ ಕೂಡ, ಅಂದ್ರೆ ಆದಿಕಾಂಡದಿಂದ ಧರ್ಮೋಪದೇಶಕಾಂಡದವರೆಗೂ, ಅಲ್ಲಿಂದ ಪ್ರಕಟಣೆ ಗ್ರಂಥದವರೆಗೂ ಇಡೀ ಬೈಬಲಲ್ಲಿರುವ ವಾಕ್ಯವನ್ನ ಯಾರು ಒಪ್ಪಿಕೊಳ್ಳುವುದಿಲ್ವೋ, ಹಾಗೆ ಒಬ್ಬರು ಸತ್ತು ಹೋದ್ರು ಕೂಡ ಬದುಕಿದ್ದಾರೆ ಅಂತ ಹೇಳಿದ್ರು ಕೂಡ ಇಡೀ ಬೈಬಲಲ್ಲಿ ಭಿನ್ನ ಭೇದ ತರವರು ಒಬ್ಬ ಸತ್ತು ಹೋದವನು ಎದ್ದು ಬಂದರೂ ಕೂಡ ಅವರು ಒಪ್ಪುವುದಿಲ್ಲ. ಉದಾಹರಣೆಗೆ ಯೇಸುಸ್ವಾಮಿ ಲಾಜರನನ್ನು ಎಬ್ಬಿಸಿದರು. ಯೇಸುಸ್ವಾಮಿ ಸತ್ತು ಸಮಾಧಿ ಮಾಡಿಸಿಕೊಂಡು ಮೂರನೇ ದಿವಸ ಪುನರುತ್ಥಾನಗೊಂಡರು. ಆಗ ಇವರು ಒಪ್ಪಲಿಕ್ಕೆ ತಯಾರಾಗಿದ್ದಾರೋ? ಇಲ್ಲ. ಅದುವೇ ಹಳೆ ಒಡಂಬಡಿಕೆಯಲ್ಲಿ ಕೂಡ ಬರೆಯಲ್ಪಟ್ಟಿದ್ದು. ಹಾಗೆ ಯಾವಾಗ ಈ ಭಿನ್ನ ಭೇದ ತರ್ತಾರೋ ಬೈಬಲಲ್ಲಿ, ಖಂಡಿತವಾಗಿ ಇವರು ಸರಿಯಾದ ಸೇವಕರುಗಳೇ ಅಲ್ಲ. ಇವರು ಬರೀ ಸುಳ್ಳು ದಗ ಮೋಸ ಹೇಳಿ ಜನಗಳನ್ನ ವಂಚಿಸುವರಾಗಿದ್ದಾರೆ. ಇವರಿಗೆ ಇನ್ನೂ ಸರಿಯಾದ ಜ್ಞಾನ ಬಂದಿಲ್ಲ, ಬೈಬಲನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಿಲ್ಲ ಎಂಬುದಾಗಿ ಇದರ ಅರ್ಥವಾಗಿದೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಬೈಬಲನ್ನ ದೂಷಣೆ ಮಾಡಬಾರದು. ಚೆನ್ನಾಗಿ ಓದಿ ಅರ್ಥ ಮಾಡಿಕೊಳ್ಳಬೇಕು. ಹಳೆ ಒಡಂಬಡಿಕೆ ಆಗಲಿ ಹೊಸ ಒಡಂಬಡಿಕೆ ಆಗಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ.
ಯೋಹಾನ್ ಐದು ನಲವತ್ತ ಐದರಿಂದ ನಲವತ್ತ ಏಳು. ನಾನು ತಂದೆಯ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸುವನೆಂದು ನೆನೆಸಬೇಡಿರಿ. ನೀವು ಆಶ್ರಯಿಸಿಕೊಂಡಿರುವ ಮೋಶೆಯೇ ನಿಮ್ಮ ಮೇಲೆ ತಪ್ಪು ಹೊರಿಸುವನು. ಅವನು ನನ್ನ ವಿಷಯವಾಗಿ ಬರೆದನು. ಆದುದರಿಂದ ನೀವು ಮೋಶೆಯ ಮಾತನ್ನು ನಂಬುವರಾಗಿದ್ದರೆ ನನ್ನ ಮಾತನ್ನು ನಂಬುತ್ತಿದ್ದೀರಿ. ಅವನು ಬರೆದ ಮಾತುಗಳನ್ನು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬಿರಿ ಎಂದನು. ನೋಡಿ, ಒಂದು ವೇಳೆ ನಾವು ಮೋಶೆಯ ಮಾತನ್ನ ಕೇಳದ ಹೋದರೆ, ಮೋಶೆಯ ಧರ್ಮಶಾಸ್ತ್ರಗಳು, ಪ್ರವಾದಿಗಳ ಪ್ರವಚನಗಳು ಹಾಗೂ ಹೊಸ ಒಡಂಬಡಿಕೆಯ ಮಾತುಗಳನ್ನು ಕೂಡ ನಾವು ಕೇಳದಿದ್ದರೆ, ನಂಬದ ಹೋದರೆ, ಖಂಡಿತವಾಗಿ ಯೇಸು ಸ್ವಾಮಿ ಹೇಳ್ತಾರೆ, ನಾನು ನನ್ನ ತಂದೆ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸೋದಿಲ್ಲ, ಆ ಮೋಶೆ ನಿಮ್ಮ ಮೇಲೆ ತಪ್ಪು ಹೊರಿಸ್ತಾನೆ. ಯಾವಾಗ? ನ್ಯಾಯ ತೀರ್ಪಿನ ದಿವಸ ಮೋಶೆ ಒಂದು ದೂತನಾಗಿದ್ದಾನೆ. ಹಾಗೆ ಕಾರಣ ಯಾಕೆ ನನ್ನ ನಾನು ತಿಳಿಸಿದ್ದೆ, ನೀನು ತಿಳಿಸಿದೆ ನನ್ನ ಮುಖಾಂತರ ಇವರು ಮಾತನ್ನ ಕೇಳಿಲ್ಲ ಅಂತೇಳಿ ದೇವರ ಮಾತನ್ನ ಭಿನ್ನ ಭೇದ ತರೋರು, ತಪ್ಪು ತಪ್ಪು ಬೋಧನೆ ಮಾಡೋರನ್ನು, ಜನಗಳ ವಂಚನೆ ಮಾಡೋರ ಬಗ್ಗೆ ಮೋಶೆಯ ನಡೆದು ಸಾಕ್ಷಿ ಹೇಳ್ತಾನಂತೆ. ಹಾಗೆ ಅವನು ನನ್ನ ವಿಷಯವಾಗಿ ಬರೆದನು. ಯೇಸು ಸ್ವಾಮಿ ಹೇಳಿದ್ದು ಹಳೆ ಒಡಂಬಡಿಕೆ ಆಗಲಿ ಹೊಸ ಒಡಂಬಡಿಕೆ ಆಗಲಿ ಅದರಲ್ಲಿ ನನ್ನ ವಿಷಯವೇ ಬರೆದಿರೋದು ಹೊರತು ಬೇರೆ ಇನ್ಯಾವುದು ಅಲ್ಲ. ಆವಾಗ ನಲವತ್ತಾರನೇ ವಚನ ನೋಡುವಾಗ, ನೀವು ಮೋತೆ ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ನೀವು ಕೇಳುತ್ತಿದ್ದರೆ ನನ್ನ ಮಾತನ್ನು ನಂಬುತ್ತಿದ್ದೀರಿ. ಯಾವಾಗ ಮೋಶೆಯ ಮಾತು ಪ್ರವಾದಿಗಳ ಮಾತು ಬೇಡುವ ನಿಮಗೆ ನನ್ನ ಮಾತು ಕೂಡ ಬೇಡ, ನೀವು ಅದನ್ನು ತಿರಸ್ಕಾರ ಮಾಡೋರಾಗಿದ್ದೀರಿ. ಅದು ಅವರೇ ಇವತ್ತು ಸುಳ್ಳು ಬೋಧಕರು, ಯಾಜಕರು, ಪ್ರವಾದಿಗಳು ಅಂದರೆ ಜನಗಳನ್ನು ವಂಚಿಸಿ ವಾಕ್ಯವನ್ನು ತಲೆ ಕೆಳಗೆ ಮಾಡಿ ಹಿಂದೆ ಮುಂದೆ ಮಾಡಿ ತನಗೆ ಬೇಕಾದ ಹಾಗೆ ಮಾತಾಡಿಕೊಂಡು ಹಣ ಸಂಪಾದನೆ ಮಾಡಿ ಜೀವನ ನಡೆಸಲಿಕ್ಕೆ ಇವತ್ತು ದೇವರ ಹೆಸರನ್ನು ಇಟ್ಟುಕೊಂಡು ಬೈಬಲ್ ಹಿಡ್ಕೊಂಡು ತಿರುಗಾಡುವವರಾಗಿದ್ದಾರೆ. ಅದಕ್ಕೆ ಮೋಶೆ ಮಾತನ್ನು ಸಂಪೂರ್ಣವಾಗಿ ನಂಬ್ತಿ ನಂಬಿದ್ರೆ ನನ್ನ ಮಾತನ್ನು ಕೂಡ ನೀವು ನಂಬ್ತೀರಿ. ಮೋಶೆ ಮಾತನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ, ನೀವು ಕೇಳ್ತಾ ಇಲ್ಲ, ಪ್ರವಾದಿಗಳ ಮಾತನ್ನು ಕೇಳ್ತಾ ಇಲ್ಲ, ಅಲ್ಲಿ ಭಿನ್ನಭೇದ ತರ್ತಾ ಇದ್ದೀರಿ. ಆಗ ನನ್ನ ಮೇಲೆ ನೀವು ಭಿನ್ನಭೇದ ತಂದ ಹಾಗಾಯಿತು ಎಂಬುದಾಗಿ ದೇವರ ಅರ್ಥ ಇದೆ. ಯಾರು ಈ ಸುಳ್ಳು, ದಗ, ಮೋಸ, ಅನ್ಯಾಯವಾಗಿ ಸುಳ್ಳು ಸುಳ್ಳು ಬೋಧನೆ ಮಾಡೋವರಿಗೆ ಈ ವಾಕ್ಯಗಳು. ಅವನು ಬರೆದಿರುವ ಬರೆದ ಮಾತುಗಳು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬಿರಿ ನೀವು? ನೋಡಿ, ಇದನ್ನೇ ಹೇಳಿದ್ದು. ಅದನ್ನು ಯಾರು ನಂಬುವುದಿಲ್ವೋ, ಯಾರು ಭಿನ್ನಭೇದ ತರ್ತಾರೋ, ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಅದು ಸತ್ತು ಹೋಗಿದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಇವರು ದೇವರ ಸೇವಕರುಗಳು ಅಲ್ಲವೇ ಅಲ್ಲ, ಬೋಧಕರುಗಳು ಅಲ್ಲವೇ ಅಲ್ಲ. ಇಂಥವ್ರನ್ನು ಕೂಡ ನಾವು ಕಂಡುಹಿಡಿದುಕೊಳ್ಳಬೇಕು. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಎರಡನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ. ಆದರೆ ಹಳೆ ಒಡಂಬಡಿಕೆಯಲ್ಲಿ ಕೆಲವೊಂದು ಯಜ್ಞ ಬಲಿ, ಪೂಜೆ ಪುರಸ್ಕಾರಗಳನ್ನು ದೇವರು ರದ್ದು ಮಾಡಿದ್ದಾರೆ. ಯಾವುದನ್ನು ರದ್ದು ಮಾಡಿದ್ದಾರೆ ಅಂತ ತಿಳ್ಕೊಂಡು ಅಂಥದನ್ನು ನಾವು ಮಾಡೋಕ್ಕೆ ಹೋಗಬಾರದು. ಹಾಗೆ ಸಂಪೂರ್ಣವಾಗಿ ಹಳೆ ಒಡಂಬಡಿಕೆ ಇಲ್ಲದೆ ಹೊಸ ಒಡಂಬಡಿಕೆ ಇಲ್ಲ, ಹೊಸ ಒಡಂಬಡಿಕೆ ಇಲ್ಲದೆ ಹಳೆ ಒಡಂಬಡಿಕೆ ಇಲ್ಲ. ಇವತ್ತು ನಮಗೆ ಆಧಾರವಾಗಿರುವುದೇ ಹಳೆ ಒಡಂಬಡಿಕೆ. ಅಲ್ಲಿಂದಲೇ ಒಂದು ಮರ ಫಸ್ಟು ಬೀಜ ಹಾಕಿದಾಗ ಚ ಅದು ಚಿಗುರು ಬರ್ತದೆ, ಚಿಗ ಹುಟ್ಟಿ ಬರ್ತದೆ. ಹುಟ್ಟಿ ಬರುವಾಗ ಬೇರು ಏನಾಗ್ತದೆ, ಆಳವಾಗಿ ಹೋಗ್ತದೆ, ಮರ ಮೇಲೆ ಬೆಳೀತಾ ಇರ್ತದೆ. ಹಾಗೆ ಹಳೆ ಒಡಂಬಡಿಕೆ ನಮ್ಮ ಮರದ ಬೇರಾಗಿದೆ, ಹೊಸ ಒಡಂಬಡಿಕೆ ಅದರ ಚಿಗುರಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಈ ಇಂಥವರನ್ನ ಸುಳ್ಳು ಸುಳ್ಳು ಹೇಳೋರನ್ನ ಚೆನ್ನಾಗಿ ಕಂಡು ಹಿಡಿಯುವಂತೆ ಬೇಕು. ಅದಕ್ಕಾಗಿ ನಾವು ಅಂತ ಒಂದು ಜ್ಞಾನಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಬೇಕಾಗಿದೆ. ಹಾಗೆ ಒಂದು ವೇಳೆ ಯಾರಿಗಾದರೂ ಜ್ಞಾನದ ಕೊರತೆ ಇದ್ದರೆ ಯಾಕೋಬ ಒಂದನೇ ಅಧ್ಯಾಯ ಐದರಿಂದ ಎಂಟರವರೆಗೆ ನೋಡುವಾಗ, ಯಾರಿಗಾದರೂ ಜ್ಞಾನದ ಕೊರತೆ ಇದ್ದರೆ ದೇವರಲ್ಲಿ ಬೇಡಿಕೊಂಡ್ರೆ ನಾನು ಹಂಗಿಸದವರಿಗೆ ಯಥಾರ್ಥವಾಗಿ ಕೊಡುವೇನು. ಒಂದು ವೇಳೆ ಜ್ಞಾನಶಕ್ತಿ ಕೊರತೆ ಇದ್ದರೆ ದೇವರಲ್ಲಿ ಬೇಡಿಕೊಂಡಾಗ ಮನಪೂರ್ವಕವಾಗಿ ಖಂಡಿತವಾಗಿ ಜ್ಞಾನವನ್ನ ದೇವರು ಕೊಡುವನಾಗಿದ್ದಾನೆ. ಒಂದ್ಸಲ ನನಗೂ ಕೂಡ ಬಹಳ ಜ್ಞಾನ ಕಡಿಮೆ ಇತ್ತು, ಮೊತ್ತ ಮೊದಲು ಸರಿಯಾಗಿ ಗೊತ್ತಿರಲಿಲ್ಲ. ಆಮೇಲೆ ನನಗಿಂತ ಎಷ್ಟೋ ಒಂದು ಸಣ್ಣ ಪ್ರಾಯದೊಂದು ಹುಡುಗ ಹೇಳ್ದ, ಅಣ್ಣ ನೋಡಿ ಯಾಕೋಬನ ಪುಸ್ತಕದಲ್ಲಿ ಇಂತಲ್ಲಿ ಹೀಗೆ ಬರೆದು ನೀವು ಓದಿಬಿಟ್ಟು ಬೇಡಿಕೊಳ್ಳಿ ಕೊಡ್ತಾರೆ ಅಂತೇಳಿ. ಹಾಗೆ ಅವನು ಹೇಳಿದಾಗೆ ನಾನು ಅದನ್ನು ಆಗಾಗ ಆಗಾಗ ಓದಿ ಬೇಡಿಕೊಳ್ಳಕ್ಕೆ ಪ್ರಾರಂಭ ಮಾಡಿದ ಮೇಲೆ ಯಥಾರ್ಥವಾಗಿ ನನಗೆ ಜ್ಞಾನ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆಯೇ ಮುಂದಿನ ವಚನಗಳಿಗೆ ಹೋಗೋಣ. ಯೆರೆಮೀಯ ಇಪ್ಪತ್ತ ಮೂರು ಮೂವತ್ತಾರರಲ್ಲಿ ಬರೆಯಲ್ಪಟ್ಟಿದೆ, ಇವರು ದಾ ದೇವರ ವಾಕ್ಯವನ್ನು ತಲೆ ಕೆಳಗೆ ಮಾಡಿದ್ದಾರೆ ಎಂಬುದಾಗಿ. ಯಾರು ಈ ಸುಳ್ಳು ಸುಳ್ಳು ಹೇಳೋರು, ಮೋಸ ಮಾಡೋರು, ವಂಚನೆ ಮಾಡೋರು ದೇವರ ವಾಕ್ಯವನ್ನ ತಲೆ ಕೆಳಗೆ, ಮೇಲೆ ಇದನ್ನ ಕೆಳಗೆ, ಕೆಳಗೆ ಇದ್ರೆ ಮೇಲೆ ಉಲ್ಟಾ ಪಲ್ಟಾ ಮಾಡಿ ಜನಗಳನ್ನ ವಂಚಿಸುವವರಾಗಿದ್ದಾರೆ. ಆದ್ರಿಂದ ಬಹಳ ಎಚ್ಚರ. ಇನ್ನು ಕೆಲವರು ಓದೋದು ಸರಿಯಾಗಿ ಓದುತ್ತಾರೆ, ಅದರ ವಿವರಣೆಯನ್ನು ಅವರಿಗೆ ಬೇಕಾದಾಗೆ ಮಾತನಾಡಿಕೊಳ್ತಾರೆ. ಇಂಥದ್ದನ್ನು ಕೂಡ ಕಂಡು ಹಿಡಿದುಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಯಾರು ಸುಳ್ಳು ಬೋಧಕರು, ಯಾಜಕರುಗಳು, ಪಾಸ್ಟರ್ಗಳ, ಫಾದರ್ಗಳಂತ ಹೇಳುವಂತ ಅವರ ಕೆಲಸವಾಗಿದೆ ಇದು. ಅದರಿಂದ ಬಹಳ ಎಚ್ಚರ. ಹಾಗೆ ಎರಡು ಕೊರಿಂಥ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನಗಳನ್ನು ಓದಿಕೊಳ್ಳೋಣ. ಎರಡು ಕೊರಿಂಥ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳು. ನಾವು ನಾಶನ ಮಾರ್ಗದಲ್ಲಿರುವವರಿಗೆ ಮರಣದಿಂದ ಹುಟ್ಟಿ ಮರಣವನ್ನು ಹುಟ್ಟಿಸುವ ವಾಸನೆಯಾಗಿಯೂ, ರಕ್ಷಣೆ ಮಾರ್ಗದಲ್ಲಿರುವವರಿಗೆ ಜೀವದಿಂದ ಹುಟ್ಟಿ ಜೀವವನ್ನು ಹುಟ್ಟಿಸುವ ವಾಸನ ವಾಸನೆಯಾಗಿಯೂ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇದು ಬಹಳ ಕಠಿಣವಾಗಿ ಕೊರಿಂಥ ಸಭೆಯವರನ್ನ ಅಪೊಸ್ತಲನಾದ ಪೌಲರು ಎಚ್ಚರಿಸ್ತಾ ಇದ್ದಾರೆ. ನಾವು ನಾಶನ ಮಾರ್ಗದಲ್ಲಿರುವವರಿಗೆ ಮರಣದಿಂದ ಹುಟ್ಟಿ ಮರವನ್ನು ಮರಣವನ್ನು ಹುಟ್ಟಿಸುವ ವಾಸನೆಯಾಗಿಯೂ, ರಕ್ಷಣಾ ಮಾರ್ಗದಲ್ಲಿರುವವರಿಗೆ ಜೀವದಿಂದ ಹುಟ್ಟಿ ಜೀವವನ್ನು ಹುಟ್ಟಿಸುವ ವಾಸನೆಯಾಗಿ ಇದ್ದೇವೆ. ಅಂದರೆ ಯಾರು ದೇವರ ವಾಕ್ಯವನ್ನ, ಸತ್ಯ ಸುವಾರ್ತೆಯನ್ನು ಕೇಳುವುದಿಲ್ವೋ ಅವರಿಗೆ ಅಂದರೆ ಶಾಪವನ್ನು ಕೂಡ ನಾವು ತಿಳಿಸುವವರಾಗಿದ್ದೇವೆ. ಇಂಥದ್ರಿಂದ ಇದೇ ರೀತಿ ಶಿಕ್ಷೆ ಬರ್ತದೆ, ಎಚ್ಚರ ಎಚ್ಚರ ಅಂತ. ಅದುವೇ ಮರಣದ ಮಾರ್ಗ.
ಆದರೆ ದೇವರ ಸತ್ಯ ಸುವಾರ್ತೆಯನ್ನ ಕೇಳಿ ಅದರಂತೆ ಯಾರು ಜೀವಿಸಲಿಕ್ಕೆ ಹೊರಡುತ್ತಾರೋ ಅವರಿಗೆ ಜೀವ ಹುಟ್ಟಿಸುವುದಾಗಿದೆ. ನಿಜವಾಗಿ ದೇವರಿಂದ ಆಯ್ಕೆಗೊಂಡಂತ ಸೇವಕರುಗಳು ಆದರೆ ಶಾಪ ಮತ್ತು ಆಶೀರ್ವಾದ ಎರಡನ್ನ ಒಟ್ಟಿಗೆ ಅವರು ಬೋಧಿಸ್ತಾ ಹೋಗ್ತಾರೆ, ಗದರಿಸ್ತಾರೆ, ಎಚ್ಚರಿಸುತ್ತಾರೆ. ಕೇಳದವರಿಗೆ ಮರಣದ ಮಾರ್ಗ, ಕೇಳಿದವರಿಗೆ ಜೀವ ಹುಟ್ಟಿಸುವಂಥದ್ದು. ಇದು ದೇವರಿಂದ ಆಯ್ಕೆಗೊಂಡಂತ ಸೇವಕರುಗಳ ಮಾತಾಗಿದೆ. ಇದನ್ನ ನೋಡಿ ತಿಳ್ಕೊಳ್ಬೇಕು, ದೇವರಿಂದ ಆಯ್ಕೆಗೊಂಡವರು ಯಾರು, ಆಯ್ಕೆಗೊಳ್ಳದವರು ಯಾರು. ಕೇಳಿದವರಿಗೆ ಆಶೀರ್ವಾದ, ಕೇಳದವರಿಗೆ ಮರಣವೇ ಅಂತ ಹೇಳುವಂಥದ್ದು ಇದರ ಅರ್ಥ. ಹದಿನೇಳನೇ ವಚನ. ಆದರೆ ಅಲ್ಲ, ಇಂಥ ಕಾರ್ಯಗಳಿಗೆ ಯಾರು ಯೋಗ್ಯರು? ನೋಡಿ, ಅಪೊಸ್ತಲ ಪೌಲರು ಮತ್ತೆ ಹೇಳ್ತಾರೆ, ಇಷ್ಟು ಸತ್ಯವನ್ನು ಸುವಾರ್ತೆ ಸಾರಕ್ಕೆ ಯಾರಪ್ಪ ಯೋಗ್ಯರಿದ್ದಾರೆ? ಈಗ ನೋಡಿ, ಆಗಿನ ಕಾಲದಲ್ಲಿ ಅಪೊಸ್ತಲದ ಪೌಲರು ಹೇಳಿದ್ದಾರೆ. ಹಾಗೆ ಇವತ್ತು ಕೂಡ ನನ್ನ ಸಹೋದರ ಸಹೋದರ ಇಪ್ಪತ್ತೊಂಬತ್ತು ವರ್ಷ ಜೀವಿತದಲ್ಲಿ ದೇವರನ್ನು ಅರಿತ ಮೇಲೆ, ದೇವರು ದರ್ಶನ ಕೊಟ್ಟ ಮೇಲೆ, ಅಯ್ಯೋ ಬಹಳಷ್ಟು ಕಡಿಮೆ, ಬಹಳಷ್ಟು ಕಡಿಮೆ, ಬಹಳಷ್ಟು ಕಡಿಮೆ. ಅಂದರೆ ಬರೀ ಒಂದೇ ಒಂದು ಸೇವಕರನ್ನು ನಾನು ಕಾಣ್ತಾ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗಿಂತ ಕಾರ್ಯಕ್ಕೆ ಯಾರಪ್ಪ ಯೋಗ್ಯರಂದ್ರೆ ಯಾರಪ್ಪ ಸರಿಯಾಗಿ ದೇವರ ಸತ್ಯ ಸುವಾರ್ತೆಯನ್ನು ಸಾರುವವರು, ಜನಗಳನ್ನು ಎಚ್ಚರಿಸುವವರು, ಗದರಿಸುವವರು ಎಂಬುದಾಗಿದೆ. ಇದರ ಅರ್ಥ ಬಹಳ ಎಚ್ಚರ ಇರಬೇಕು. ಹದಿನೇಳನೇ ವಚನ, ಎರಡು ಕೊರಿಂಥ ಎರಡು ಹದಿನೇಳು. ಆದರೆ ನಾವು ದೇವರ ವಾಕ್ಯವನ್ನು ಕಲಬೆರಕೆ ಮಾಡುವರಾದ ಹೆಚ್ಚು ಪಾಲಿನ ಜನರ ಹಾಗಿರದೆ ನಿಷ್ಕಪಟಿಗಳಾಗಿ ದೇವರಿಂದ ಉದ್ದೇಶ ಹೊಂದಿದವರಿಗೆ ತಕ್ಕ ಹಾಗೆ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿದ್ದುಕೊಂಡು ದೇವರ ಸಮಕ್ಷಮದಲ್ಲಿ ಮಾತನಾಡುತ್ತೇವೆ. ನೋಡಿ, ಕೆಲವರು ದೇವರ ವಾಕ್ಯವನ್ನು ಕಲಬೆರಕೆ ಮಾಡ್ತಾರಂತೆ. ಬೆರಕೆ ಮಾಡಿ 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 ಅವರಿಗೆ ಬೇಕಾದಾಗೆ ಮಾತನಾಡಿಕೊಳ್ಳೋದು, ಅವರ ಸಂಪಾದನೆಗೋಸ್ಕರ ಅವರನ್ನು ಮೆಚ್ಚಿಸುವುದು, ಜನರನ್ನು ಮುಖಕ್ಕೆ ತಕ್ಕಾಗಿ ಮಾತನಾಡುವುದು, ಅವರು ಬೇಕಾದಾಗೆ ಐಶ್ವರ್ಯಮ್ಮ ಆಡಂಬರ ಮಾಡಿಕೊಳ್ಳುವಂಥದ್ದು. ಜನರ ವಾಕ್ಯವನ್ನು ಕಳಬೆರಕೆ ಮಾಡಿಕೊಳ್ಳುವವರು ಇಂಥವ್ರು ಬಹಳ ಮಂದಿ, ಬಹಳ ಮಂದಿ, ಬಹಳ ಮಂದಿ. ಆದರೆ ಎಲ್ಲರೂ ಅಲ್ಲ, ಸತ್ಯವನ್ನು ಕಳಬೆರಕೆ ಮಾಡದಂಥ ಸೇವಕರುಗಳು ಬಹಳ ಕಡಿಮೆ, ಅಂಥವರು ಕೂಡ ಇದ್ದಾರೆ. ಆದರೆ ಕಳಬೆರಕೆ ಮಾಡಿ ವಂಚಿಸವರೇ ಬಹಳ ಜನ ಇದ್ದಾರೆ. ಆದರೆ ಅಪೊಸ್ತಲರಾದ ಪೌಲರು ಹೇಳ್ತಾರೆ, ನಾವು ಅವರಾಗೆಲ್ಲ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ದೇವರ ಸಮಕ್ಷಮದಲ್ಲಿ ಮಾತನಾಡುತ್ತೇವೆ ಎಂಬುದಾಗಿ. ಹಾಗೆ ಇವತ್ತು ನನ್ನ ಸಹೋದರ ಸಹೋದರರೇ, ದೇವರು ನನ್ನನ್ನು ಕೂಡ ಆರಿಸಿಕೊಂಡು ಇವತ್ತು ಸಣ್ಣ ಮೂಲಕ ಸತ್ಯ ಸುವಾರ್ತೆಯನ್ನು ಸಾರುವವರಾಗಿದ್ದಾರೆ. ಅದುವೇ ಇವತ್ತು ನನ್ನ ಬಾಯಿಯಲ್ಲಿ ಸತ್ಯ ಸುವಾರ್ತೆಯನ್ನೇ ಹೊರಡೋದು. ಕಲಬೆರಕೆ ಮಾಡಕ್ಕೆ ಹೋಗುವುದಿಲ್ಲ, ನಾನು ಲಾಭವನ್ನು ಅಪೇಕ್ಷಿಸಲಿಕ್ಕೆ ನಾನು ಹೋಗುವುದಿಲ್ಲ. ನನ್ನ ಜೀವನ ಅಂತ ಒಂದು ಪರಿಸ್ಥಿತಿಯಲ್ಲಿದೆ, ವಾಸ ಮಾಡುವ ಸ್ಥಳವು ಕೂಡ ಅಂತ ಒಂದು ಪರಿಸ್ಥಿತಿಯಲ್ಲಿ ಇದೆ. ಅದು ಗೊತ್ತಿರೋರಿಗೆ ಮಾತ್ರ ಗೊತ್ತು. ಒಂದು ವೇಳೆ ನಾನು ಈ ಥರದಾಗಿ ಆಗಿದ್ದರೆ ನಾನು ಕೂಡ ದೇವರಿಂದ ಶಿಕ್ಷೆಯನ್ನು ಹೊಂದಬೇಕಾಗ್ತದೆ, ನಾನು ಕೂಡ ಶಾಪಗ್ರಸ್ತನಾಗ್ತೇನೆ. ದೇವರು ಪಕ್ಷಪಾತಿ ಅಲ್ಲ, ಎಲ್ಲರಿಗೂ ನ್ಯಾಯವಾಗಿ ತೀರ್ಪು ಕೊಡುವನಾಗಿದ್ದಾನೆ. ಆದ್ದರಿಂದ ದಯವಿಟ್ಟು ಸತ್ಯ ಸುವಾರ್ತೆಯನ್ನು ಕೇಳಿ, ಓದಿ, ತಿಳ್ಕೊಂಡು, ಅರ್ಥ ಮಾಡಿಕೊಂಡು ಆಶೀರ್ವಾದವನ್ನ ಹೊಂದಿಕೊಳ್ಳಬೇಕು. ದೇವರ ವಾಕ್ಯವನ್ನು ಬಹಳ ಜನ ಕಳಬೆರಕೆ ಮಾಡಿ ಇವತ್ತು ಅವರ ದಶಾಂಶ ಕಾಣಿಕೆಯಾಗಿ ಸುಳ್ಳು ಸುಳ್ಳು ಹೇಳಿ ಅದರಲ್ಲಿ ಜಾತಿ ಮತ ಭೇದ ತಂದು ಜನಗಳನ್ನ ವಂಚಿಸುವರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ.
ಹಾಗೆ ಮುಂದಿನ ವಚನಗಳಿಗೆ ಕೂಡ ಹೋಗೋಣ. ಮತ್ತಾಯ ಇಪ್ಪತ್ತ ಮೂರು ಒಂದರಿಂದ, ಮತ್ತಾಯ ಇಪ್ಪತ್ತ ಮೂರು ಒಂದರಿಂದ. ತರುವಾಯ ಯೇಸು ಜನರ ಗುಂಪಿಗೂ ತನ್ನ ಶಿಷ್ಯರಿಗೂ ಹೇಳಿದ್ದೇನೆಂದರೆ, ಶಾಸ್ತ್ರಿಗಳು ಫರಿಸಾಯರು ಮೋಶೆ ಪೀಠದಲ್ಲಿ ಕೂತುಕೊಂಡಿದ್ದಾರೆ, ಆದುದರಿಂದ ಅವರು ನಿಮಗೆ ಏನೇನು ಹೇಳುತ್ತಾರೋ ಅದನ್ನೆಲ್ಲ ಮಾಡಿರಿ, ಕಾಪಾಡಿಕೊಳ್ಳಿರಿ, ಆದರೆ ಅವರ ನಡತೆಯ ಪ್ರಕಾರ ನಡೆಯಬೇಡಿರಿ ಎಂದು ಹೇಳುತ್ತಾರೆ ಹೊರತು ನಡೆಯಬೇಡಿರಿ, ಅವರು ಹೇಳುತ್ತಾರೆ ಹೊರತು ನಡೆಯುವುದಿಲ್ಲ. ನೋಡಿ, ಇದು ಒಂದು ಸಭೆಗೆ ಅನ್ಯಾಯ ಆಗ್ತದೆ. ನಾವು ದೇವರು ಯೇಸುವಿಗೆ ಸಮಾನ ಅಂತೇಳಿ ಪೀಠದಲ್ಲಿ ಕುಳಿತುಕೊಂಡು ಬೇರೆಯವರ ಮೇಲೆ ಭಾರವನ್ನು ಹೊರಡ್ತಾ ಇದ್ದಾರೆ. ಇವರು ಏನೇನು ಹೇಳ್ತಾರೆ ಹೊರತು ಅದನ್ನು ಅವರು ಮಾಡುವುದಿಲ್ಲ. ಹೇಳೋದು ಸರಿ, ಆದರೆ ಇವರು ಮಾಡುವುದಿಲ್ಲ. ನಾವು ಯೇಸುವಿಗೆ ಸಮಾನ, ನಾವು ಮೋಶೆಗೆ ಸಮಾನ ಅಂತ ಹೇಳಿ ಕೂತ್ಕೊಳ್ತಾರೆ ಇವರು. ಆದರೆ ಕೆಲಸ ಮಾಡೋರು ಅಲ್ಲ, ಇತರರ ಕೈಲಿ ಮಾಡಿಸುವವರಾಗಿದ್ದಾರೆ. ಹಾಗೆ ಇದನ್ನು ಕೂಡ ನಾವು ಇವತ್ತು ನೋಡುವಾಗ ಅನೇಕ ಸೇವಕರುಗಳು ಏನ್ ಮಾಡ್ತಾರೆ, ಬಹಳ ಜೋರಾಗಿ ಅಲಂಕಾರದ ಬಟ್ಟೆಗಳನ್ನು ಹಾಕಿಕೊಂಡು ಬಂದು ನಿಂತುಕೊಂಡು, ಏ ಹಾಗೆ ಮಾಡೋ, ಹೀಗೆ ಮಾಡೋ, ಅದು ಮಾಡು, ಇದು ಮಾಡು ಅಂತ ನಿಂತುಕೊಂಡು ಗದರಿಸುವವರಾಗಿದ್ದಾರೆ ಹೊರತು ಅವರು ಕೈಯಲ್ಲಿ ಒಂದು ಕಿರು ಬೆರಳಲ್ಲಿ ಸ್ವಲ್ಪ ಕೂಡ ಮುಟ್ಟುವುದು ಕೂಡ ಇಲ್ಲ ಕೆಲಸವನ್ನ. ವಿಶ್ವಾಸಿಗಳು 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 ಅಂತ ಹೇಳಿಕೊಂಡು ಯಾರ ಕೈಲಿ ಮಾಡಿಸ್ತಾರೆ? ಅದು ಆ ಸಭೆಗೆ ಯಾರು ಬಡ ಬಗ್ಗರು ಬರ್ತಾರೆ ಅವರನ್ನೇ ಕರೆಯುತ್ತಾರೆ, ಅವರನ್ನೇ ಗದರಿಸ್ತಾರೆ, ಅವರನ್ನೇ ಎಚ್ಚರಿಸ್ತಾರೆ. ಸ್ವಲ್ಪ ಜೋರಾಗಿ ಯಾರಾಗಿ ಯಾರು ಬರ್ತಾರೋ ಅವರ ಹತ್ರ ಏನು ಮಾತನಾಡೋದಿಲ್ಲ, ಕೂತ್ಕೊಳ್ಳಿ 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 ಅಂತ ಹೇಳ್ತಾರೆ. ಇದಾಗಿದೆ ಇವತ್ತು ಕೆಲವರ ಒಂದು ಅಭ್ಯಾಸ. ಇವರು ತನ್ನನ್ನು ತಾನೇ ಹೆಚ್ಚಿಸಿಕೊಳ್ತಾರೆ. ಅದಕ್ಕೆ ಯೇಸು ಒಂದು ಮಾತನ್ನು ಹೇಳಿದರು, ನಾನು ಕೆಲಸ ಮಾಡಿಸಿಕೊಳ್ಳಕ್ಕೆ, ಸೇವೆ ಮಾಡಿಸಿಕೊಳ್ಳಕ್ಕೆ ಬರಲಿಲ್ಲ, ಸೇವೆ ಮಾಡಿಕೊಳ್ಸಕ್ಕೆ ಮಾಡಕ್ಕೆ ನಾನು ಬಂದಿದ್ದೇನೆ ಎಂಬುದಾಗಿ. ಇದರಲ್ಲಿ ಕೂಡ ನಾವು ಅನೇಕರನ್ನ ತಿಳ್ಕೊಳ್ಬೇಕಾಗುತ್ತೆ. ಎಲ್ಲ ಸಭೆಗಳಲ್ಲಿ ನಾನು ಕೂಡ ಬಹಳವಾಗಿ ಕಂಡಿದ್ದೇನೆ. ನಿಜವಾದ ಸೇವಕರು ಆದರೆ ಮೊದಲು ಅವರು ಕೆಲಸ ಮಾಡ್ತಾರೆ, ಜೊತೆಯಲ್ಲೇ ಬೇರೆಯವರನ್ನ ತಮ್ಮ ತಂಗಿ, ಬ್ರದರ್, ಸಿಸ್ಟರ್ ಅಂತೇಳಿ ಕೆಲಸವನ್ನ ಜೊತೆಯಲ್ಲಿ ಮಾಡೋರಾಗಿದ್ದಾರೆ. ಇಂಥವರು ನಿಜವಾದ ಸೇವಕರು ಅಲ್ಲವೇ ಅಲ್ಲ. ಒಂದು ಸಮುವೇಲ ಹದಿನಾರನೇ ಅಧ್ಯಾಯ ಏಳನೇ ವಚನವನ್ನು ನೋಡುವಾಗ, ಅಲಂಕಾರ ಮಾಡುವ ಅಂದ ಚಂದಗಳನ್ನು ನೋಡಬೇಡ, ನಾನು ಅವರನ್ನ ತಳ್ಳಿಬಿಟ್ಟಿದ್ದೇನೆ ಎಂಬುದಾಗಿ ಸಮುವೇಲನ ಮುಖಾಂತರ ಯೆಹೋವ ದೇವರು ಹೇಳಿದ್ದಾರೆ. ಅವರ ಅಂದ ಚಂದಗಳನ್ನು ನೋಡಬೇಡ, ನಾನು ಅವರನ್ನು ಏನ್ ಮಾಡಿದ್ದೇನೆ, ತಳ್ಳಿಬಿಟ್ಟಿದ್ದೇನೆ. ಹಾಗೆ ನಾವು ಇವತ್ತು ಪಾಸ್ಟರ್ಗಳು, ಯಾಜಕರುಗಳು, ಅಂಥವರು ಇಂಥವರು ಅಂತ ಹೇಳಿಕೊಂಡು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹಾಕಿಕೊಂಡು ಅಂಧಕಾರ ಐಶ್ವರ್ಯಮ ಜೀವನವನ್ನು ಮಾಡ್ತಾ ಇರ್ತಾರೋ, ಅಲಂಕಾರವಾಗಿ ಮಾಡಿ ನಿಂತುಕೊಂಡು ಇವತ್ತು ವಿಶ್ವಾಸಿಗಳ ಮೇಲೆ ಯಾರು ದೊರೆತನ ಮಾಡ್ತಾರೋ ಹಾಗೆ ಹೀಗೆ ಅಂತೇಳಿ ಜೋರು ಮಾಡಿ ಅಲ್ಲಿಂದ ಕೂತಲ್ಲೇ ಯಾರು ಅಧಿಕಾರ ಚಲಾಯಿಸ್ತಾರೋ ಖಂಡಿತವಾಗಿ ಇವರನ್ನ ದೇವರು ತಳ್ಳಿಬಿಟ್ಟಿದ್ದಾನೆ. ಇವರು ಸೇವಕರುಗಳು ಅಲ್ಲವೇ ಅಲ್ಲ ಎಂಬುದಾಗಿದೆ ಇದರ ಅರ್ಥ. ಇದೇ ಸಂದೇಶ ನಾಳೆಯೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರಿಗೆ ಕೂಡ ಎಲ್ಲಾದರೂ ಜ್ಞಾನದ ಕೊರತೆ ಇದ್ದರೆ ಸರಿಯಾದ ಜ್ಞಾನವನ್ನು ಕೊಟ್ಟು ವಾಕ್ಯವನ್ನು ಕೇಳಿ ಸತ್ಯವೇದವನ್ನು ತೆರೆದು ಓದಿಕೊಂಡು ಅರ್ಥ ಮಾಡಿಕೊಂಡು ಯಾರು ಹೇಗೆಂಬುದನ್ನು ತಿಳಿದುಕೊಳ್ಳಲು ಬೇಕಾದ ವಿಶೇಷವಾದ ಜ್ಞಾನವನ್ನು ಅವರನ್ನು ಕೊಟ್ಟು ನಾವು ಅವರಿಗೆ ಕೊಟ್ಟು ನಡೆಸಿರಿ. ಅವರು ಕೂಡ ನಿಮ್ಮ ಪರವಾಗಿ ಇತರರಿಗೆ ಸಾಕ್ಷಿ ನುಡಿಯುವಂತಾಗಲಿ. ಅದು ಮಾತ್ರವಲ್ಲ ಸ್ವಾಮಿ, ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ಎಚ್ಚರದಲ್ಲಿ ನಡೆಸಿ ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ನಿಮ್ಮ ಚಿತ್ತಾನುಸಾರ ಅವರು ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಅವರಿಗೆ ಬೇಕಾದ ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಡೆಸಿರಿ. ಅವರ ಮಕ್ಕಳಿಗೆ ಕೂಡ ಒಳ್ಳೆ ಜ್ಞಾನ, ತಿಳುವಳಿಕೆ, ಬುದ್ಧಿ ಕೂಡ ಯೌವನ ಪ್ರಾಯದಲ್ಲಿ ಕೂಡ ಅವರನ್ನು ನೀವೇ ಕೈ ಹಿಡಿದು ನಡೆಸಿರಿ ಸ್ವಾಮಿ. ಒಳ್ಳೆ ವಿದ್ಯೆ ಕೊಟ್ಟು ತನ್ನ ಕಾಲ ಮೇಲೆ ನಿಂತು ಸಂಪಾದನೆ ಮಾಡಿ ಅನೇಕರಿಗೆ ದಾನ ಧರ್ಮ ಮಾಡಿ ನಿಮಗೂ ಹೆತ್ತ ತಂದೆ ತಾಯಿಗೂ ಒಳ್ಳೆ ಮಕ್ಕಳಾಗಿ ಜೀವಿಸುವಂತೆ ಅವರ ಮೇಲೆ ಕಾರ್ಯ ಮಾಡಿರಿ. ಹಾಗೆ ನಿಮ್ಮ ಒಂದು ಕರುಣೆ ಪ್ರೀತಿ ಸದಾ ಅವರ ಮೇಲೆ ಇರಲಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.